Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಹೊಸ್ಲತ್ರ ನೀವು ಈ ಎಲೆಯನ್ನು ಸುಟ್ಟರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳು ಯಾಕೆ ಅಂದರೆ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ದಿನ. ಶುಕ್ರವಾರ ಪ್ಲಸ್ ಗುರುವಾರ ಈ ದಿನಗಳಲ್ಲಿ ಯಾರು ಮನೆಯ ಹೊಸ್ಲತ್ರ ಈ ಕೆಲಸವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಅಭಿವೃದ್ಧಿ ನಿಂತೋಗಿದೆ. ತುಂಬಾ ಚೆನ್ನಾಗಿ ನಡೀತಾ ಇತ್ತು, ಈಗ ಇದ್ದಕ್ಕಿದ್ದಂಗೆ ಸ್ಟಾಪ್ ಆಗಿದೆ. ಎಲ್ಲ ಕೆಲಸಗಳಲ್ಲೂ ಕೂಡ ವಿಳಂಬ ಆಗ್ತಾಯಿದೆ. ಯಾವ ಕೆಲಸ ಕೈಗೆತ್ಕೊಂಡ್ರೂ ಕೂಡ ನಮಗೆ ಅದು ಸರಿಯಾಗಿ ಆಗ್ತಾಯಿಲ್ಲ, ಸ್ಲೋ ಆಗ್ತಾಯಿದೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಯಾಕೋ ನಮ್ಮ ಜಾತಕ ಸರಿ ಇಲ್ವೇನೋ, ನಮ್ಮ ಜನ್ಮ ಜಾತಕದಲ್ಲಿ ಕೂಡ ಏನೋ ಪ್ರಾಬ್ಲಮ್ ಇರಬಹುದು. ಮನೆಯಲ್ಲಿ ಒಂದಲ್ಲ ಎರಡಲ್ಲ ನಾನಾ ಥರದ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇರುವ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅಂತ. ಆದರೆ ಈ ಪರಿಹಾರಗಳನ್ನು ನಿಜವಾಗ್ಲೂ ದುಡ್ಡು ಕಾಸು ಚೆನ್ನಾಗಿರುತ್ತೆ, ತುಂಬ ರಿಚ್ ಆಗಿರ್ತಾರೆ ನೋಡಿ, ಅವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಆಗ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಈ ಥರ ಪರಿಹಾರಗಳು. ಇದು ಸುಗಂಧಭರಿತವಾದ ವಸ್ತುಗಳನ್ನು ನಾವು ಸುಡೋದ್ರಿಂದ ಆ ತಾಯಿ ಪ್ರಸನ್ನಗೊಳ್ತಾಳೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಹಾಗೆ ಮಹಾಲಕ್ಷ್ಮಿ ಬಂದು ಸಂಧ್ಯಾಕಾಲದಲ್ಲೂ ಹಾಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಓಡಾಡ್ತಾಳೆ ಭೂಲೋಕದಲ್ಲಿ ಬಂದು. ಯಾರ ಮನೆ ಹತ್ರ ಮನೆ ಮುಂದೆನೇ ಚಪ್ಪಲಿಗಳನ್ನು ಬಿಟ್ಕೊಂಡಿರ್ತಾರೆ, ಕ್ಲೀನಾಗಿ ಇಟ್ಕೊಂಡಿರೋದಿಲ್ಲ. ಅವರ ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ಬರೋದಿಲ್ಲ. ಆದರೆ ಜ್ಯೇಷ್ಠಾದೇವಿ ಬರ್ತಾಳೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸ್ವಲ್ಪ ದೂರದಲ್ಲಿ ಚಪ್ಪಲಿಗಳನ್ನು ಬಿಡಿ, ಮನೆಯ ಮುಂದೆ ಕ್ಲೀನಾಗಿ ಒರೆಸ್ಕೊಂಡು ಹೊಸ್ಲನ್ನು ಯಾವಾಗಲೂ ಅಷ್ಟೇ ಅರಿಶಿನ ಕುಂಕುಮ ಇಟ್ಟು ನಾವು ವಾರಕ್ಕೊಮ್ಮೆ ಆದ್ರೂ ಆ ಹೊಸ್ಲಿನ ಪೂಜೆಯನ್ನು ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕಿ, ಪದ್ಮದಳದ ರಂಗೋಲಿ. ಶುಕ್ರವಾರದ ದಿನ ಯಾರು ಹೊಸ್ಲತ್ರ ಅಥವಾ ತುಳಸಿ ಕಟ್ಟೆ ಹತ್ರ ಹಾಕ್ತಾರೋ ಅವರ ಮನೆಗೆ ಸದಾ ಕಾಲ ಅಷ್ಟೈಶ್ವರ್ಯಗಳು ತುಂಬಿ ತುಳುಕಾಡುತ್ತೆ, ಅವರ ಮನೆಯಲ್ಲಿ ಸಂತೋಷವಾಗಿರುತ್ತೆ, ನೆಗೆಟಿವ್ ಅನ್ನೋದು ದೂರವಾಗುತ್ತೆ. ಯಾಕಂದರೆ ನೆಗೆಟಿವ್ ಅಂದರೆ ಕೆಟ್ಟದ್ದು, ಏನೇ ಕಷ್ಟಗಳು ಬಂದರೂ ಕೂಡ ಇನ್ನೂ ಜಾಸ್ತಿ ಒಂದ್ರ ಮೇಲೆ ಒಂದು ಅನ್ನೋ ಥರ ಕಷ್ಟಗಳು ಬರ್ತಾ ಇರುತ್ತೆ. ದುಡ್ಡನ್ನು ನಾವು ನೋಡೋದಕ್ಕಾಗೋದಿಲ್ಲ, ನೋಡಿದ್ರೂ ಕೂಡ ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸಂಪಾದನೆ ಆದಾಯ ಎಷ್ಟು ಮುಖ್ಯನೋ ಅದನ್ನು ಉಳಿತಾಯ ಮಾಡುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಇದನ್ನು ನಾವು ಯಾರೂ ಗಮನದಲ್ಲಿಟ್ಕೊಳ್ಳೋದಿಲ್ಲ. ಬರೀ ಆದಾಯ ಹೆಚ್ಚಾಗಬೇಕು ಹೆಚ್ಚಾಗಬೇಕು ಅಂದ್ಕೊಳ್ತೀವಿ. ನಾವು ಎಷ್ಟು ಒಂದು ದುಡಿತಾ ಇರ್ತೀವಿ ನೋಡಿ, ಅದರ ಮೇಲೆ ನಾವು ಇದನ್ನು ಲೆಕ್ಕಾಚಾರ ಮಾಡಿಕೊಂಡು ಖರ್ಚುಗಳನ್ನು ಅದೇ ರೀತಿ ಮಾಡ್ಕೊಳ್ಬೇಕು. ಯಾರು ಖರ್ಚುಗಳನ್ನು ತುಂಬ ಕಡಿಮೆ ಮಾಡ್ತಾ ಇರ್ತಾರೆ ಅವ್ರಿಗೆ ದುಡ್ಡು ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. ಅವಶ್ಯಕತೆ ಇದೆ, ಮಾಡಲೇಬೇಕು ಅನ್ನೋದಕ್ಕೆ ಮಾಡ್ಕೊಳ್ಳಿ, ಇನ್ನು ನಾವು ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ಕೆಲವೊಂದು ನಮಗೆ ಅವಶ್ಯಕತೆ ಇರೋದಿಲ್ಲ, ಅಂಥವುಗಳಿಗೆಲ್ಲನೂ ಜಾಸ್ತಿ ವ್ಯರ್ಥ ಮಾಡಿದಾಗ ದುಡ್ಡು ಅನ್ನೋದು ನಮ್ಮ ಕೈಗೆ ಸೇರೋದಿಲ್ಲ. ಪ್ರತಿ ಸಾರಿ ಕೂಡ ಆ ದುಡ್ಡಿನ ಆಕರ್ಷಣೆ ಆಗಬೇಕು ಮನುಷ್ಯನಿಗೆ.
ದುಡ್ಡಿನ ಒಂದು ರೇಖೆಗಳು ಇರುತ್ತೆ. ಮಾನವ ಜೀವನದಲ್ಲಿ ಬರುವಂಥ ಕಷ್ಟಗಳು ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಎಲ್ರಿಗೂ ಧನ ರೇಖೆ ಅನ್ನೋದು ಇರುತ್ತೆ, ಆದರೆ ಕೆಲವೊಬ್ಬರಿಗೆ ಸಮಸ್ಯೆ ಅನ್ನೋದು ಇರುತ್ತೆ ನೋಡಿ, ಅವ್ರಿಗೆ ಅದು ಕ್ಲೋಸ್ ಆಗಿರುತ್ತೆ. ಅಂಥವರು ಮಾಡಿಕೊಳ್ಳುವ ಪರಿಹಾರಗಳು ಇದು. ಆಗ ಅವರ ಮನೆಯಲ್ಲಿ ಸದಾಕಾಲ ಅಭಿವೃದ್ಧಿಯಾಗುತ್ತೆ. ಯಾಕೆ ಹೊಸ್ಲು ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ಯಾವಾಗಲೂ ಅಷ್ಟೇ ಮನೆಯಿಂದ ಒಳಗಡೆಯಿಂದ ಹೊರಗಡೆ ಹೋಗಬೇಕು ಅಂದರೆ, ಹೊರಗಡೆಯಿಂದ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೂ ಕೂಡ ನಾವು ಹೊಸ್ತಿಲಿನ ಮುಂದೆನೇ ಅಂದರೆ ಪ್ರವೇಶ ಮಾಡುವಂಥದ್ದು ಮುಖ್ಯ ದ್ವಾರದ ಜೊತೆಯಲ್ಲೇ ಹೋಗಿ ಬರುವಂಥದ್ದಾಗುತ್ತಲ್ವ. ಇದನ್ನು ಈ ಪರಿಹಾರವನ್ನು ಹೊಸ್ಲತ್ರ ಮಾಡಿಕೊಂಡಾಗ ಮಾತ್ರ ನಮ್ಮ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಎಷ್ಟೋ ಜನಕ್ಕೆ ಏನು ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಯಾಕೆ ಅಕ್ಕಪಕ್ಕದಲ್ಲಿ ಇರುವಂಥವರು ನಮ್ಮ ಬಂಧು ಬಳಗ ಆಗಿರಬಹುದು, ನಮ್ಮ ಮನೆಯಲ್ಲಿ ಇರುವಂಥವರೇ ಆಗಿರಬಹುದು, ಚೆನ್ನಾಗಿ ದುಡಿತಾ ಇದ್ದಾರೆ, ಅಣ್ಣ ತಮ್ಮಂದರೆ ಚೆನ್ನಾಗಿ ಒಬ್ರಿಗೊಬ್ರು ದುಡಿತಾ ಇದ್ದಾರಪ್ಪ, ನಮಗೇನು ಇಲ್ಲ ಅನ್ನೋ ಥರ ಎಲ್ಲನೂ ಅಸೂಯೆ ಪಟ್ಕೊಳ್ತಾರೆ. ಅದಕ್ಕೋಸ್ಕರ ಈ ರೀತಿ ನೆಗೆಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಶುಕ್ರವಾರದ ದಿನ ತಪ್ಪದೆ ಈ ಸಣ್ಣ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಹೊಸ್ಲನ್ನು ಕ್ಲೀನಾಗಿ ತೊಳೆದು ಅರಿಶಿಣ ಕುಂಕುಮ ಇಟ್ಟು ಅಕ್ಕಿ ಹಿಟ್ಟನ್ನು ಪುಡಿ ಮಾಡಿಕೊಂಡಿದ್ದೆ ಹೊಸ್ಲತ್ರ ರಂಗೋಲಿಯನ್ನು ಬಿಡಿ. ಕ್ರಿಮಿಕೀಟಗಳು ಮನೆಯ ಒಳಗಡೆ ಬರೋದಿಲ್ಲ. ಅರಿಶಿಣವನ್ನು ನಾವು ಇಟ್ಟಾಗ ಅಕ್ಕಿ ಹಿಟ್ಟು ಅನ್ನೋದು ಅವುಗಳಿಗೆ ಆಹಾರವಾಗಿ ಸಿಗುತ್ತೆ. ಅದಕ್ಕೆ ಹಿರಿಯರು ನಮಗೆ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿಸಿ ಅಂತ ಹೇಳುವಂಥದ್ದು. ಆ ಥರ ಮಾಡಿಕೊಂಡು ನೀವು ಸಂಜೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಒಂಬತ್ತು ಗಂಟೆ ನಲವತ್ತೈದು ನಿಮಿಷದ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಶುಕ್ರವಾರದ ದಿನ ಈ ಒಂದು ಸಮಯದಲ್ಲಿ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಲಕ್ಷ್ಮೀ ಕಟಾಕ್ಷ ದೊರಕುತ್ತೆ. ಒಂದು ಮಣ್ಣಿನ ದೀಪ ತಗೊಳ್ಳಿ, ಬಿರಿಯಾನಿ ಎಲೆಯನ್ನು ತಗೊಳ್ಬೇಕು. ಪ್ರಕೃತಿಯಲ್ಲಿ ಪರಿಶುದ್ಧವಾಗಿ ಸಿಗುವಂಥ ಈ ಎಲೆಯನ್ನು ನಾವು ಈ ರೀತಿ ಕಷ್ಟಗಳಿಗೆ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ಅಂತ ಕೇಳಿಕೊಂಡು ಒಂದು ಎಲೆಯನ್ನು ತಗೊಳ್ಳಿ. ಹಾಗೂ ಮೊಗ್ಗಿರುವಂಥ ಲವಂಗಗಳನ್ನು ಸ್ವಲ್ಪ ತಗೊಳ್ಳಿ. ಮೆಣಸನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ, ಅದರಲ್ಲಿ ಹಾಕಿಬಿಟ್ಟು ಹಳ್ಳಿಗಳಲ್ಲೇನಾದರೂ ನೀವಿದ್ದರೆ ಬೆರಣಿ ಇರುತ್ತಲ್ವ, ಹಸುವಿನ ಬೆರಣಿ, ಅದನ್ನು ಸ್ವಲ್ಪ ಹಾಕಿ ಸಾಂಬ್ರಾಣಿ ಅದರ ಜೊತೆ ಹಾಕಬಹುದು. ಸಾಂಬ್ರಾಣಿ ಹಾಕ್ಬಿಟ್ಟು ಇದನ್ನೆಲ್ಲ ಹಾಕಿದ್ರೆ ಆ ಆ ಒಂದು ಘಮ, ಆ ಹೊಗೆ ಎಲ್ಲ ನಮ್ಮ ಮನೆಯ ಒಳಗಡೆ ಕೂಡ ಬರುತ್ತೆ. ಈ ಥರ ಹೊಸ್ಲತ್ರನೇ ಮಾಡಿಕೊಂಡಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಯಾಕೆ ಅಂದರೆ ಲಕ್ಷ್ಮೀದೇವಿ ಸೀದಾ ಮನೆ ಒಳಗಡೆ ಬಂದುಬಿಡೋದಿಲ್ಲ ಸ್ನೇಹಿತರೆ. ಮೊದಲು ನಮ್ಮ ಹೊಸ್ಲನ್ನು ನೋಡ್ತಾಳೆ ಆ ತಾಯಿ, ಯಾವ ಥರ ನಾವು ಇಟ್ಕೊಂಡಿರ್ತೀವಿ ಅನ್ನೋದು. ಅದಕ್ಕೆ ಸಂಧ್ಯಾಕಾಲದಲ್ಲಿ ಎಲ್ಲರೂ ಅಷ್ಟೇ ಗೊತ್ತಿರುವಂಥವರು ಕಸ ಗುಡಿಸಿ ಆಚೆ ಹಾಕೋದಿಲ್ಲ. ಲೈಟ್ ಹಾಕ್ಬಿಟ್ಟಿದ್ದೆ ಬಾಗ್ಲತ್ರ ನಿಂತ್ಕೊಳ್ಳೋದಿಲ್ಲ. ಬಾಗ್ಲತ್ರ ಪುಟ್ಟದಾಗಿ ದೀಪ ಹಚ್ಚಿ ರಂಗೋಲಿ ಬಿಟ್ಟು ಎಲ್ಲ ಸಣ್ಣದಾಗಿ ಪರಿಹಾರಗಳನ್ನು ಮಾಡಿಕೊಂಡು ಈ ರೀತಿಯ ಸುಗಂಧಭರಿತವಾದ ವಸ್ತುಗಳನ್ನು ಸಾಂಬ್ರಾಣಿ ಹಾಕಿದಾಗ ಆ ಸುಗಂಧಭರಿತವಾಗಿ ಎಲ್ಲ ಮನೆಯೆಲ್ಲ ಹರಡುತ್ತೆ. ಆಗ ಆ ನೆಗೆಟಿವ್ ಅನ್ನೋದು ಹೋಗುತ್ತೆ. ಲಕ್ಷ್ಮೀದೇವಿ ಭೂಲೋಕಕ್ಕೆ ಬರ್ತಾಳಲ್ವ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತಾಯಿ ನೋಡ್ತಾಳೆ. ನಾವು ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡಾಗ ಆ ತಾಯಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಬಂದು ನಮಗೆ ಇರುವಂಥ ಕಷ್ಟಗಳನ್ನು, ನಷ್ಟ, ಬಾಧೆ, ಕಣ್ಣೀರು ಎಲ್ಲವೂ ಕೂಡ ಹೋಗೋ ರೀತಿ ಆ ತಾಯಿನೇ ಮಾಡ್ತಾಳೆ. ಯಾಕಂದರೆ ಮಹಾಲಕ್ಷ್ಮಿ ಅಂದಿದ ತಕ್ಷಣ ನಾವು ಬರೀ ದುಡ್ಡು ಅಂದ್ಕೊಳ್ತೀವಿ. ಇಲ್ಲ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಮಕ್ಕಳಾಗಿರೋದಿಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ಅಭಿವೃದ್ಧಿ ಆಗ್ತಾ ಇರೋದಿಲ್ಲ, ಆರೋಗ್ಯ ಸಮಸ್ಯೆ ಇರುತ್ತೆ. ಇದು ಎಲ್ಲದಕ್ಕೂ ಕೂಡ ಆ ತಾಯಿ ನಮಗೆ ಕರುಣೆ ತೋರಿಸ್ತಾಳೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಯಾರ ಮನೆ ಹತ್ರ ಶುದ್ಧಿಯಾಗಿ ಇಟ್ಕೊಂಡು ಅವರ ಮನೆಯಲ್ಲೂ ಕೂಡ ಶುಕ್ರವಾರದ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬರ್ತಾರೋ, ನಾವೇನು ದುಡ್ಡು ಕಾಸು ಖರ್ಚು ಮಾಡೋದಿಲ್ಲ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ನೆಗೆಟಿವ್ ಅನ್ನೋದಕ್ಕೆ ಜಾಗ ಇರೋದಿಲ್ಲ. ಎಲ್ಲಿ ನೆಗೆಟಿವ್ ಅನ್ನೋದು ತುಂಬಿಕೊಂಡಿರುತ್ತೋ ಪಾಸಿಟಿವ್ಗೆ ಜಾಗ ಇರೋದಿಲ್ಲ. ಅದಕ್ಕೋಸ್ಕರನೇ ಮೊದಲು ನೆಗೆಟಿವಿಟಿನ, ಕಷ್ಟಗಳನ್ನು ಓಡಿಸಿ ತಾನಾಗೆ ಆ ಸುಖ, ಸಂತೋಷ, ಸಮೃದ್ಧಿ, ಅಭಿವೃದ್ಧಿ ಅನ್ನೋದು ತಾನಾಗೆ ಬರುತ್ತೆ ಅಂತ. ಇದನ್ನು ಮತ್ತೆ ನೀವು ಆ ಹುರಿದಿರೋದನ್ನು ಬೇಕಂದರೆ ಮನೆಯೆಲ್ಲ ಒಂದು ರೌಂಡು ತೋರಿಸ್ಬಹುದು ಆ ಹೊಗೆಯನ್ನೆಲ್ಲ. ಆಮೇಲೆ ಸೀದಾ ತಗೊಂಡು ಬಂದು ನೀವು ಹೊಸ್ಲತ್ರನೇ ಇಡಬೇಕು, ಹೊಸ್ಲತ್ರನೇ ಉರಿಸ್ಬೇಕಾಗುತ್ತೆ. ನೋಡಿ, ಅದನ್ನು ಮಿಕ್ಕಿದ್ದು ಗಿಡಗಳ ಹತ್ರ ಹಾಕಿಬಿಡಿ, ಇಷ್ಟೇ.